ಛೆ, ಇದೇನು ವಿಚಿತ್ರ! ನಾನೊಂದು ಬಗೆದರೆ ನನ್ನ ಪ್ರೀತಿಯೊಂದು ಬಗೆಯುತ್ತಲ್ಲ. ಆ ಸೃಷ್ಟಿಸಿದ ಬ್ರಹ್ಮನು ಕೂಡ ನನ್ನನ್ನು ಸತ್ವ ಪರೀಕ್ಷೆ ಮಾಡುತ್ತಿದ್ದಾನೆ. ಆ ಸುಮ ನನ್ನೆದೆಯಲ್ಲಿ ಬಿತ್ತಿದ ಪ್ರೇಮದ ಬೀಜ ಇಂದು ಚಿಗುರಿ ಒಡೆದು ಹೊರಗೆ ಹಾಕಿದೆ. ಆದರೆ ಆ ಜಗದೀಶ ತನ್ನೆಷ್ಟೋ ವರ್ಷದ ಪ್ರೀತಿಯನ್ನು ಆ ಸುಮಾಳ ಹೃದಯದಲ್ಲಿ ಹುದುಗಿಸಿಟ್ಟಿದ್ದಾನೆ. ನನಗ್ಯಾಕೋ ಪ್ರೀತಿಯ ಮುಖವಾಡ ಹಾಕಿದ ಸುಮಾಳ ಮೇಲೆ ನಂಬಿಕೆ ಇಲ್ಲದಂತಾಗಿದೆ. ಇರಲಿ ಇರಲಿ, ಯಾವ ಪುಷ್ಪದಲ್ಲಿ ಯಾವ ಪರಿಮಳ ಇದೆ ಎಂದು ಯಾವನಿಗೆ ಗೊತ್ತು? ಓಹೋ, ಸುಮಾ ಇತ್ತ ಕಡೆ ಬರುತ್ತಿದ್ದಾಳೆ. ಬರಲಿ ಬರಲಿ.
Hi Narasimha, how are you? Thank you. ಅಂದಹಾಗೆ ನಿನ್ನ ಜೀವನ ಹೇಗೆ ನಡೀತಿದೆ ನರಸಿಂಹ?
ಜೀವನ ಸುಮಾ, ನಾ ಬಯಸಿದ ನನ್ನ ಜೀವನ ನಾನಂದುಕೊಂಡಂತೆ ಕಳೆಯಬೇಕೆಂದುಕೊಂಡಿದ್ದೆ. ಆದರೆ ಆ ಜಗದೀಶ ಆದರೆ ಆ ಜಗದೀಶ ತನ್ನೆಷ್ಟೋ ವರ್ಷದ ಪ್ರೀತಿಯನ್ನು ನಿನ್ನ ಹೃದಯದಲ್ಲಿ ಹುದುಗಿಸಿಟ್ಟಿದ್ದಾನೆ.
Cool down Narasimha, cool down, upset ಆಗಬೇಡ. ನೋಡು, ನಿನ್ನ ಮನಸ್ಸಿನಲ್ಲಿ ಎಂತ ನೋವಿದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದ್ರೆ ಏನ್ ಮಾಡೋದು, ಆ ಜಗದೀಶನನ್ನ ಮದುವೆ ಆಗದೆ ನನಗೆ ಬೇರೆ ವಿಧಿನೇ ಇಲ್ಲ.
ಅಂದರೆ ಅಂದರೆ ಆ ಜಗದೀಶ್ ಮತ್ತೆ ನಿನ್ನ ಮಧ್ಯೆ ಏನಾದರೂ?
ಹಾಗೇನೂ ಇಲ್ಲ, ಆದ್ರೆ ಅವನಿಗೆ ಕೆಲವು ತ್ರಿಶಂಕುಗಳನ್ನ ತೀರಿಸೋದು ಬಾಕಿ ಉಳಿದಿದೆ.
ನಿನ್ನ ಮಾತಿನ ಅರ್ಥನೇ ತಿಳಿಯುತ್ತಿಲ್ಲ, ಅದೇನಂತ ಸ್ವಲ್ಪ ತಿಳಿಸಿ ಹೇಳುತ್ತೀಯ?
ತಿಳ್ಕೊ, ತಿಳಿಯೋದ್ರಲ್ಲಿ ಏನಿದೆ ನರಸಿಂಹ? ನೋಡು, ನಾನು ಬಿತ್ತಿರುವ ವಿಷದ ಬೀಜ ಈಗ ಮೊಳಕೆ ಒಡೆದು ಸಸಿಯಾಗಿ ಹೆಮ್ಮರವಾಗೋ ಕಾಲ ಈಗ ಈಗ ಒದಗಿ ಬಂದಿದೆ.
ಸುಮಾ, ನಿನ್ನ ಅರ್ಥ ನಿನ್ನ ಮಾತಿನ ಅರ್ಥನೇ ನನಗೆ ತಿಳಿಯುತ್ತಿಲ್ಲ, ಅದೇನಂತ ಸ್ವಲ್ಪ ತಿಳಿಸಿ ಹೇಳುತ್ತೀಯ?
ವೇಟ್ ನರಸಿಂಹ, ವೇಟ್. ಇಂಥ ಪರಿಸ್ಥಿತಿಯಲ್ಲಿ ನನ್ನ ನಿನ್ನ ಪ್ರೀತಿ ವಿಷಯ ಆ ಜಗದೀಶನಿಗೆ ಏನಾದ್ರೂ ಗೊತ್ತಾತಂದ್ರೆ ನಮ್ ಪ್ಲಾನ್ ಎಲ್ಲ ಉಲ್ಟಾ ಹೊಡೆದು ಬಿಡುತ್ತೆ.
ಸುಮಾ, ಗೊಬ್ಬಚ್ಚಿ ಗೂಡಿನಲ್ಲಿ ಕದ್ದು ಮುಚ್ಚಿ ಆಡುವ ಆಟ ನನಗೆ ಬೇಕಾಗಿಲ್ಲ. ನನ್ನ ತಾಳ್ಮೆಯನ್ನು ಪರೀಕ್ಷಿಸಬೇಡ. Come on, tell me.
Narasimha, ಸ್ವಲ್ಪ ಸಮಾಧಾನ ತಂದ್ಕೋ, ಅವಸರ ಒಳ್ಳೇದಲ್ಲ. ಅದು ಅಲ್ಲದೆ ನಾನು ಗುರಿ ಇಟ್ಟು ಬೇಟೆ ಆಡಿರೋ ಪ್ರಾಣಿ ಅಷ್ಟು ಸುಲಭದಲ್ಲ. ಅದು ನಿಂತರೆ ಕುಂತರೆ ಭದ್ರ, ಒಂದ್ ವೇಳೆ ನಿಂತು ಅಂದ್ರೆ ಅದು ವೀರಭದ್ರ.
Veerabhadra. Veerabhadra ಅಂದರೆ ಅವನು ಆ ಬಡನರ ಕುಣ್ಣಿ ಶಂಕರನ ತಮ್ಮನೇ?
ಎಸ್, ಹೌದು, ಆ ಶಂಕರ ತಮ್ಮ ಭದ್ರನೇ.
ಅಯ್ಯೋ, ಅವನ ಮೇಲೆ ಯಾಕಿಷ್ಟು ನಿನ್ನ ಕೋಪ?
ಕೋಪ? ಇದು ಕೋಪ ಅಲ್ಲ ನರಸಿಂಹ, ಸೇಡು. ಮುಯ್ಯಿಗೆ ಮುಯಿ. ಸುತ್ತ ಇಪ್ಪತ್ತೈದು ಹಳ್ಳಿಗೆ ರಾಜಂತರ ಮೆರಿತಿರೋ ನನ್ನ ತಂದೆ ಕೈಗೆ ಬೇಡಿ ಹಾಕೋಕ್ಕೋಸ್ಕರ ಪಣ ತೊಟ್ಟಿದ್ದ, ಅಂದ್ರೆ ಕುತಂತ್ರ ಮಾಡಿದ್ದ ಆ ಭದ್ರ.
ಅದಕ್ಕೆ ಆ ಭದ್ರನ ಮೇಲೆ ಸೇಡು ತೀರಿಸಿಕೊಳ್ಳಲು ಅವನ ತಮ್ಮನನ್ನು ಮದುವೆಯಾಗಲು ಒಪ್ಪಿದ್ದೀಯಾ?
ಹೌದು, ಗುಡ್ ಕ್ವಶನ್, ಒಳ್ಳೆ ಪ್ರಶ್ನೆನೇ ಕೇಳಿದೆ. ಯಾಕೆಂದ್ರೆ ಕಾಡಿನ ರಾಜ ತಾನೇ ಅಂತ ಮೆರಿತಿರೋ ಅವನನ್ನ ಬೇಟೆ ಆಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಅದಕ್ಕೋಸ್ಕರನೇ ಆ ಸಿಂಹಗೆ ಇಷ್ಟವಾಗಿರೋ ಜಿಂಕೆಯನ್ನ ಅದರ ಮುಂದೆ ತಂದಿಟ್ಟಿದ್ದೀನಿ. ಈಗ ಅದು ಹತ್ತಿರ ಬಂದಾಗ ಗುರಿ ಇಟ್ಟು ಹೊಡೆದ್ರೆ ಬೇಟೆಗಾರನ ಬೇಟೆ ದಕ್ಕಿದ ಹಾಗೇನೆ.
ಶಬಾಷ್ ಸುಮಾ,
ಅದಕ್ಕೆ ನಾನು ಕಟ್ಟಿ ಹಾಕಿರೋ ಜಿಂಕೆ ಅಂದ್ರೆ ಆ ಜಗದೀಶ್.
ಶಬಾಷ್ ಸುಮಾ, ಶಬಾಷ್. ನಿನ್ನಂತ ಅಂಧಕಾರದ ಹೆಣ್ಣಿನ ಮನಸ್ಸನ್ನು ಅರ್ಥ ಮಾಡಿಕೊಳ್ಳದೆ ನಾನಿಷ್ಟು ದಿವಸ ಗೊಂದಲದಲ್ಲಿ ಸಿಕ್ಕಿಬಿದ್ದಿದ್ದೆ. ಈಗ ನಿನ್ನ ಮಾತನ್ನು ಕೇಳಿದ ಮೇಲೆ ನನ್ನ ಮನಸ್ಸು ಆಕಾಶದೆತ್ತರ ಹಾರಾಡಲು ಬಯಸುತ್ತಿದೆ. ಕಮಾನ್ ಸುಮಾ, ಕಮಾನ್.
ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ನನ್ನ ಹೃದಯ ರಾಜರು ನಿನಗೆ ಪಟ್ಟಾಭಿಷೇಕ, ನನ್ನ ಪ್ರೀತಿ ರಾಜ ನಿನಗೆ ಪ್ರೇಮಾಭಿಷೇಕ. ನನ್ನುಸಿರೇ ಮಂತ್ರ ಪುಷ್ಪ, ನನ್ನೊಲವೇ ನಿನಗೆ ಧೂಪ. ಇದು ಯಮುನಾ ತೀರ ನಾನೇ ಶ್ಯಾಮ, ನೀನೇ ರಾಧಿಕಾ. ನನ್ನ ಹೃದಯ ರಾಜ ನಿನಗೆ ಪಟ್ಟಾಭಿಷೇಕ, ನನ್ನ ಪ್ರೀತಿ ರಾಜ ನಿನಗೆ ಪ್ರೇಮಾಭಿಷೇಕ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಪ್ರೇಮ ಸಂಗಮ ಪೂಜೆಗೆ ತಂದೆ ಅರಿಶಿನ, ನನ್ನೊಲವೇ ಪ್ರೇಮಗಾನ.
ತಂದೆ ಮೂರು ಸಂತನ ಬಿಡಿಸದಾಗಿ ನಂಟನ ಪಾವನಾಯಿ ಬಂಧನ ಇದು ತುಂಬಾ.
ಗೆಳತಿ ಓ, ಬೆರೆತರಲು ಮನಸ್ಸು ಇದು ರಾಗ ಮಾಲಿಕ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ.
ಬಣ್ಣದ ಹೂವು
ಕಾಮನಾಬಿಲ್ಲು ಬಿಡಿಸುವೆ ಅಂದದಾದೋಗ ಶಿಲ್ಪಕ್ಕೆ, ಸಂಜೆಯ ರಂಗು ಮೋಕುಳಿ ತಾ ತರುವೆ ನಿನ್ನ ಪಾಲಿಗೆ ಗೆಳತಿ. ಮಿರದು ಮನಸ್ಸು ಮನಸ್ಸು ಮಿಡಿದು ಪ್ರೇಮ ರಾಧಿಕಾ. ನನ್ನ ಪ್ರೀತಿ ದೇವಿ ನಿನಗೆ ಪಟ್ಟಾಭಿಷೇಕ. ಲಾ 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 ಲಾ.
ಲೇ ಉಂಡಮಣಿ ಜಂತಿ ಎನಿಸೋ ನಾಯಿ ನನ್ನ ಮಗನೇ, ಕೈ ಬಿಡು ಕನ್ಯಾಮಣಿಯ ಕೈಯನ್ನು.
ಯಾರು? ಓಹೋ, ಭದ್ರ. ಲೇ, ನನಗೆ ನಾಯಿ ಎಂದು ಹೇಳುವ ಹುಚ್ಚು ನಾಯಿ ನನ್ನ ಮಗನೇ, ಕೈ ಬಿಡು ಎಂದು ಆರ್ಡರ್ ಮಾಡಲಿಕ್ಕೆ ನೀನೇನು ಇವಳ ಬಂಧುನ ಅಥವಾ ಇವಳ ಮನೆ ಎಂಟಲು ತಿನ್ನುವ
ಲೇ ನರಸತ್ತ ನಾಮರ್ತನ ಮಗನೇ, ಎತ್ತರದಿಂದ ಮಾತನಾಡು. ಹದ್ದು ಮೀರಿ ಮಾತನಾಡಿದರೆ ಹರಿದು ತಿಂದು ಬಿಟ್ಟನ ಮಗಳ. ಇವಳು ನನ್ನ ತಮ್ಮನ ಹೆಂಡತಿ.
ತಮ್ಮನ ಹೆಂಡತಿ? ತಮ್ಮನ ಹೆಂಡತಿ ಅದು ಮದುವೆಯಾದ ನಂತರ ಅವಳು ನಿನ್ನ ತಮ್ಮನ ಹೆಂಡತಿ. ಈಗ ಅವಳು ನಮ್ಮ ದಣಿಯ ಮಗಳು.
ಲೇ ದಣಿಯ ಮಗಳೆಂದು ದರ್ಬಾರ್ ಮಾಡೋನಿಗೆ ಗಂಡ ಸಣ್ಣ ಶಿಖಂಡಿ ಅಂತಾರ.
ನೋಡು, ಒಂದು ಹೆಣ್ಣಿನ ಬಗ್ಗೆ ಹಿಂದೆ ಮುಂದೆ ವಿಚಾರ ಮಾಡದೇನೆ ಅವಳ ಬಗ್ಗೆ ತಪ್ಪು ತಿಳ್ಕೊಂಡು ಯಾರೇ ಆಗಿರ್ಲಿ ಅವ್ರನ್ನ ಗಂಡಸು ಅಂತ ಅನ್ನೋದಿಲ್ಲ. ನಾನು ನಿನ್ನ ಆವಾಗಿಂದ ನೋಡ್ತಾ ಇದ್ದೀನಿ, ಏನು ಬಾಯಿ ಬಂದಾಗೆಲ್ಲ ಮಾತಾಡ್ತಿದ್ಯಲ್ಲ. ಅಷ್ಟಕ್ಕೂ ಇವ್ರು ಯಾರು ಗೊತ್ತೇನೋ? ಇವರು ನಮ್ಮ ಫ್ಯಾಕ್ಟ್ರಿ ಮ್ಯಾನೇಜರ್. ನಾನು ಇವ್ರ ಜೊತೆ ಮಾತಾಡದೆ ನಿನ್ ಜೊತೆ ಮಾತಾಡ್ಬೇಕಿತ್ತಲ್ಲ.
ನೋಡಮ್ಮ ಸುಮಾ, ನೋಡಮ್ಮ ಸುಮಾ, ಇವನ ಜೊತೆ ಮಾತನಾಡುವುದು ನನಗೆ ಕೋಪವಿಲ್ಲ. ಆದರೆ ಇವನ ರೀತಿ ನೀತಿಗಳೇ ಬದಲಾಗಿವೆ, ಅದಕ್ಕೆ ಈ ರೀತಿ ಮಾತನಾಡಬೇಕು.
ತಪ್ಪು ಮಾಡಿದ ಆತ್ಮ ಹೆದರುತ್ತದಂತೆ. ಅದಕ್ಕೆಲ್ಲಿಂದ ಬರಬೇಕು ನಮ್ಮನ್ನು ಅವಾಯ್ಡ್ ಮಾಡಲು ಆ ಧೈರ್ಯ?
ಲೇ ನರಸಿಂಹ, ಹೋಗುವ ಮುನ್ನ ನಿನಗೊಂದು ಮಾತು ಹೇಳ್ತೇನೆ ಕೇಳು. ನೀವು ಮಾಡುವುದು ಇಲ್ಲಿಗೆ ತಪ್ಪೆಂದು ತಿಳಿದರೆ ಸರಿ, ಇದನ್ನೇ ಮುಂದುವರೆಸಿದರೆ ಎರಡರಲ್ಲಿ ಒಂದು ಜೀವ ಹೋಗುವುದು ಗ್ಯಾರಂಟಿ. ಬರುತ್ತೇನೆ.
ಹೋಗು ಮಗನೇ ಹೋಗು. ಸಾವು ಸಮೀಪಿಸಿದ ಪ್ರಾಣಿ ತನ್ನ ಮನಸ್ಸಿಗೆ ಬಂದಂತೆ ಮಾತನಾಡುತ್ತದಂತೆ. ಆದರೆ ಈ ಮೂಕ ಪ್ರಾಣಿಗೇನು ಗೊತ್ತೋ, ಅವನ ಸಾವು ನನ್ನ ಕೈಯಲ್ಲೇ ಇದೆ ಅಂತ. ಸುಮಾ, ನೀನೇಕೆ ಇದರ ಬಗ್ಗೆ ತಲೆ ಕೆಡಿಸ್ಕೊಳ್ಳುವೆ? ನಡೆ ಹೋಗೋಣ.
ನಡೆ ನರಸಿಂಹ, ಹೋಗೋಣ.
ಸುಮಾ, ಸುಮಾ,
ಯಾಕೆ ಯಾಕ್ರಿ ಆ ರೀತಿ ಕೀರ್ತಿದ್ದೀರಿ? ಅಲ್ಲ, ಅಷ್ಟು ಬೇಗ ಅಂತ ಅರ್ಜೆಂಟ್ ವಿಷಯ ಏನಿದೆ ಅಂತ?
ಅದು ಹಾಗಲ್ಲ ಸುಮಾ, ನನ್ನ ಅಣ್ಣ ಅತ್ತಿಗೆಯರನ್ನು ಎಷ್ಟು ಸಮಾನತೆಯಿಂದ ನೋಡುತ್ತಿರುವ ನೀನು, ನಿನ್ನನ್ನು ಕಂಡರೆ ನನಗೆ ಅದು ಎಷ್ಟು ಹೆಮ್ಮೆಯಾಗುತ್ತಿದೆ.
ಹಾ, ಮತ್ತೆ ಹೇಗೆ
ಶ್ರೀಮಂತರ ಮನೆಯಲ್ಲಿ ಹುಟ್ಟಿದ ನೀನು ಈ ರೈತರ ಮನೆಯಲ್ಲಿ ಕೆಲಸ ಮಾಡೋದನ್ನು ಕಂಡರೆ ನನಗೆ ಬಲು ಸಂತೋಷವಾಗುತ್ತಿದೆ.
ರೀ, ನೀವು ಈ ರೀತಿ ಮಾತಾಡ್ತಾ ಇದ್ರೆ ಮಾತಾಡೋದಕ್ಕೆ ಇದು ಹೊತ್ತು ಗೊತ್ತು ಅಲ್ಲ. ಯಾಕಂದ್ರೆ ಬಾವ ಅಕ್ಕ ದೇವಸ್ಥಾನಕ್ಕೆ ಹೋಗಿದ್ದಾರೆ, ಅವ್ರು ಬರೋದ್ರೊಳಗೆ ನಾನು ಅಡಿಗೆ ಮಾಡ್ಬೇಕು.
ಅದು ಹಾಗಲ್ಲ ಸುಮಾ,
ಮತ್ತೆ ಹೇಗೆ ಅಂದೆ
ನಿನ್ನನ್ನು ನನ್ನ ಮನಸ್ಸಿನಲ್ಲಿ
ನೋಡಿ, ನನಗೆಲ್ಲ ಗೊತ್ತಾಯ್ತು ಈಗ. ಏನು ಅಂತ ಹೇಳಿದ್ರೆ, ನಾನು ಶ್ರೀಮಂತ ಮನೆ ಹೆಣ್ಮಗಳು ಅಂತ ತಾನೆ? ಅಲ್ರಿ, ಶ್ರೀಮಂತ ಮನೆ ಹೆಣ್ಮಕ್ಳಾದ್ರೇನು ಬಡವರ ಮನೆ ಹೆಣ್ಮಕ್ಳಾದ್ರೇನು ಎಲ್ಲರೂ ಒಂದೇ ತಾನೆ. ಹೆಣ್ಣು ಹೆಣ್ತನವನ್ನ ನೆನಪಿಟ್ಕೊಂಡು ನಡಿಬೇಕು. ಒಂದೊಮ್ಮೆ ಮರೆತ್ರೆ ಅವಳನ್ನ ಹೆಣ್ಣು ಅಂತ ಹೇಳಲ್ಲ, ಹೆಣ್ಮಾರಿ ಅಂತ ಅಂತಾರೆ.
ಓಹೋ ಏನಮ್ಮ, ಓಹೋ ಏನು ಅರಿಯದ ನೀನು ಈ
ನೋಡಿ, ಅದು ಏನು ಅಂತ ಹೇಳಿದ್ರೆ, ಈ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಗಂಡನನ್ನ ಮನೆ ದೇವರು ಅಂತ ಹೇಳ್ತಾರೆ. ಅದಕ್ಕೆ ನೀವು ನನ್ನ ಗಂಡ ಅಂದ್ಮೇಲೆ ನನ್ನ ಮನೆ ದೇವರು ತಾನೆ. ಅದಕ್ಕೆ ಪ್ರತಿನಿತ್ಯ ನಿಮ್ಮನ್ನ ಪೂಜೆ ಮಾಡೋ ಪೂಜಾರಿ ಮಾತ್ರ ನಾನು.
ಸುಮಾ, ಈ
ಈ ಪೂಜಾರಿಯ ಹರಿಕೆ ಇರ್ಬೇಕಲ್ವೇ?
ಸುಮಾ, ಈ ನಿನ್ನ ಹೆಜ್ಜೆಯ ತುಟಿಯಿಂದ ನನ್ನ ಕೆನ್ನೆಗೆ ಒಂದು ತುಪ್ಪದ ಅಭಿಷೇಕವನ್ನು ಮಾಡಬಾರದೆ?
ಹ್ಮ್. ಓ, ಈಗ ಗೊತ್ತಾಯ್ತು, ರಾಯರು ಆ ರೂಟಲ್ಲಿ ಬರ್ತಾ ಇದ್ದೀರಿ ಅಂತ. ಹಾಗಾದ್ರೆ ನೀವು ಕೇಳ್ತಿರೋ ಹರಿಕೆ ಇದೇನಾ?
ಹಾ ಸುಮಾ.
ಹೌದಾ? ಸರಿ ಹಾಗಾದ್ರೆ.
ಹೂದುಂಬಿಗೆ ರವಿ ಭೂಮಿಗೆ ನೀನೆಂದಿಗೂ ನನ್ನ ಪಾಲಿಗೆ. ಹೂದುಂಬಿಗೆ ರವಿ ಭೂಮಿಗೆ ನೀನೆಂದಿಗೂ ನನ್ನ ಪಾಲಿಗೆ. ಹೂದುಂಬಿಗೆ. ಈ ಕಂಗಳೇ ನೀನಾದರೆ ರಂಗಾದ ನೂರು ಕನಸೇತಕ್ಕೆ. ಈ ಕೈಸರೆ ನೀನಾದರೆ ಸುಖ ಸಾಧನೆ ಜಗವೇತಕ್ಕೆ. ನೀ ಬಂದರೆ ಹೂ ಎಂದರೆ ಪ್ರೇಮೋತ್ಸವ ಬಾಲದಾರಿಗೆ. ಹೂದುಂಬಿಗೆ ರವಿ ಭೂಮಿಗೆ ನೀನೆಂದಿಗೂ ನನ್ನ ಪಾಲಿಗೆ. ಹೂದುಂಬಿಗೆ. ಏಳೇಶ್ವರ ಈ ಹಾಡಿಗೆ ನೂರಾರು ರಾಗ ಈ ಪ್ರೀತಿಗೆ. ಪ್ರೇಮಗೀತೆ ಕೇಳಿಸೋತೆ ಮೌನಿಯಂತೆ ಮಾತು ಮಾತಿಗೆ. ಲಾ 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 ಲಾ.
ಅಂದಾಗೆ ಅಕ್ಕ ಬಾವ ಬರ್ತೀನಿ ಅಂತ ಹೇಳಿದ್ರು ದೇವಸ್ಥಾನದಿಂದ, ಇಷ್ಟೊತ್ತಾದ್ರೂ ಬರ್ಲಿಲ್ಲಲ್ಲ. ಹೆಚ್ಚಾಗಿ ಅಲ್ಲೇ ಉಳ್ಕೊಬಿಟ್ರೆ ದೇವಸ್ಥಾನದಲ್ಲಿ ಹೇಗೆ?
ಜಗದೀಶ, ಜಗದೀಶ,
ಬಾಣ
ನಿಮ್ಮತ್ತೆ ಕಳ್ಕೊಂಡ ತಡಿ.
ಏನು ವಿಶೇಷ ಇವತ್ತು ಮೂರು ಜನ ಒಟ್ಟಿಗೆ ದೇವಸ್ಥಾನಕ್ಕೆ ಹೋಗಿದ್ದು ಕಾಣುತ್ತೆ?
ನಿನಗೆ ಪ್ರೀತಿ ಪ್ರೇಮ ಹೆಂಡತಿ ಬಿಟ್ಟರೆ ಬೇರೆ ಗೊತ್ತಿಲ್ಲ ಬಿಡಪ್ಪ.
ಗೊತ್ತಿಲ್ಲ ಅಣ್ಣ.
ಏ ತಮ್ಮ, ಸ್ವಲ್ಪ ತಿರುಗೋ. ವಿಜಯ ಇವತ್ತು ಯುದ್ಧಕ್ಕೆ ಹೊರಟಿದ್ದಾನೆ, ಅದಕ್ಕಾಗಿ ಮೂರು ಜನ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ.
ಹೌದೇನೋ ವಿಷಯ? ಮತ್ತೆ ನನಗೇಕೆ ಹೇಳಲಿಲ್ಲ ನೀನು?
ಹೌದಣ್ಣ, ಪಾಕಿಸ್ತಾನದಲ್ಲಿ ದುಷ್ಕರ್ಮಿಗಳ ಹಾವಳಿ ಹೆಚ್ಚಾಗಿದೆ ಅಂತೆ. ಅದಕ್ಕೆ ಸೈನಿಕರ ಅಭಾವ ಕಡಿಮೆ ಇರುವುದರಿಂದ ತಕ್ಷಣ ಬಾ ಎಂದು ಮೆಸೇಜ್ ಮಾಡಿದ್ದಾರೆ. ನಾನು ಇವತ್ತೇ ಹೊರಡಬೇಕು.
ಸುಮಾ, ಆದಷ್ಟು ಬೇಗನೆ ಹೋಗಿ ವಿಜಯನ ಬ್ಯಾಗನ್ನು ರೆಡಿ ಮಾಡಮ್ಮ.
ಹಾಗೆ ಆಗ್ಲಿ ಮಾವ.
ಲಲಿತಾ, ನೀನು ಯಾವುದಕ್ಕೂ ಚಿಂತಿಸಬೇಡ ಕಣೆ. ನನ್ನ ತಮ್ಮ ವೀರ ಯೋಧ ಆಗಿ ಯುದ್ಧಕ್ಕೆ ಹೊರಟಿದ್ದಾನೆಂದು ಕಣ್ಣೀರು ಹಾಕಬೇಡ್ವೆ. ಮರಳಿ ಯುದ್ಧದಿಂದ ಗೆದ್ದು ಬರುತ್ತಾನೆ ಎಂಬ ವಿಶ್ವಾಸ, ದೃಢವಾದ ನಂಬಿಕೆ ನನ್ನಲ್ಲಿ ಬೇರೂರಿ ನಿಂತಿದೆ ಲಲಿತಾ.
ಅಲ್ಲಪ್ಪ, ಕೊನೆಗೂ ಕೂಡ ಯುದ್ಧಕ್ಕೆ ಹೋಗಲೇಬೇಕು ಅಂತ ತೀರ್ಮಾನ ಮಾಡಿದೆ. ನಾನೆಷ್ಟೇ ಬೇಡ ಬೇಡ ಅಂತ ಹೇಳಿದ್ರು ನಿನ್ನ ಹಠವನ್ನೇ ಸಾಧಿಸಿದೇನಪ್ಪ.
ಅತ್ತಿಗೆಮ್ಮ, ನೀವು ಕಲಿತವರಾಗಿ ಹೀಗೆ ಮಾತನಾಡುತ್ತೀರಲ್ಲ. ಅಲ್ಲಿ ನಮ್ಮ ಭಾರತದ ಗಡಿಗಾಗಿ ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟ ಕಣ್ಗಳಿದ್ದಾರೆ. ನಾನು ಅವರೊಂದಿಗೆ ಬೆರೆತು ಕೈಗೆ ಕೈ ಜೋಡಿಸಿ ನಿಂತರೆ ಬಂಡೆದ್ದು ಓಡಿ ಹೋವರು ಆ ಪಾಕಿಸ್ತಾನದ ಪಾತಕರು. ಅದನ್ನು ಬಿಟ್ಟು ನಾನು ಹೋಗೋದೇ ಬೇಡಂದರೆ ಅದೇಗೆ ಅತ್ತಿಗೆ?
ಏ ಸುಮಾ, ಲಲಿತಾ, ಹೀಗೆ ಸುಮ್ಮನೆ ಇದ್ದಿಂತ್ರೆ ಹೇಗೆ? ಯುದ್ಧಕ್ಕೆ ಹೊರಟಿರೋ ನನ್ನ ತಮ್ಮನಿಗೆ ಆರತಿ ಮಾಡೋದಿಲ್ವೇನೋ?
ಬ್ಯಾಗ್ ತಗೋಪ್ಪ, ಬಂದೆ.
ವೀರ ಧೀರರಾಡಿದ ಭವ್ಯ ಭಾರತ ನಮ್ಮ ಭಾರತ, ಶಾಂತಿ ಸ್ನೇಹ ಸೌಹಾರ್ದ ಇಲ್ಲಿ ಸಂತತ, ಶಾಂತಿ ಸ್ನೇಹ ಸೌಹಾರ್ದ ಇಲ್ಲಿ ಸಂತತ. ಲಾಲಲ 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 ಲಾಲಲ
ವೀರ ಧೀರ ರಾಷ್ಟ್ರ ನಮ್ಮ ಭಾರತ, ನಮ್ಮ ಭಾರತ, ಶಾಂತಿ ಸ್ನೇಹ ಸೌಹಾರ್ದ ಎಂದು ಸಲ್ಲದ. ಲಾ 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 ಲಾ.
ಲಲಿತಾ, ಸುಮಾ, ಆಗಲೇ ಒಂದು ಮಾತು ಹೇಳಿದ್ರಿ ನೀವು, ಯುದ್ಧಕ್ಕೆ ಹೊರಟಿರುವ ವಿಜಯ ಮರಳಿ ಬರ್ತಾನೋ ಇಲ್ವೋ ಅಂತ. ಆದರೆ ಒಂದು ಮಾತು ನೆನಪಿನಲ್ಲಿಟ್ಟುಕೊಳ್ಳ್ರಿ, ನನ್ನ ತಮ್ಮ ಭಾರತದ ದೇಶದ ಗಡಿಯಾಚೆಗೆ ಬರುತ್ತಿರುವ ಉಗ್ರರನ್ನ ಅಟ್ಟಹಾಸ ಹೇಗೆ ಮೆರೆಯುತ್ತಾನೋ, ರೈತನು ಕೂಡ ತನ್ನ ಬ ಜಮೀನಿನಲ್ಲಿ ಬರುವ ವೈರಿಗಳನ್ನು ಹಾಗೇ ಸೆದೆ ಬಡಿಯುತ್ತಾನೆ. ಅವನು ನಿಜವಾದ ಯೋಧನೇ ಕಣೆ. ಈಗಲಾದರೂ ನಗು ನಗುತ್ತಾ ಕಳಿಸಿಕೊಡುವಿರಾ?
ರೀ, ನನ್ನ ಮೈದುನ ಯುದ್ಧದಲ್ಲಿ ಜಯಶಾಲಿಯಾಗಿ ಬಂದೇ ಬರ್ತಾನೆ ಅನ್ನುವ ನಂಬಿಕೆ ನನಗಿದೆ. ಅವನು ಗೆದ್ದು ಬರಲಿ ಅಂತ ಆ ಕಲ್ಮೇಶ್ವರನ ಹತ್ತಿರ ಹರಕೆ ಕೂಡ ಹೊತ್ತಿದ್ದೀನಿ.
ಹಾಗೆ ಕಳ್ಸೋಣ ಅಥವಾ ಏನಾದರೂ ಒಂದು ಗೀತೆಯನ್ನು ಹಾಡಿ ಕಳ್ಸೋಣ?
ಹಾ, ಹಾಗೆ ಮಾಡೋಣ.
ಚುಕ್ಕಿ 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 ತಾರೆಗಳ ಲೋಕವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈತೊತ್ತಿನ ಊಟವೇ. ಚುಕ್ಕಿ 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 ತಾರೆಗಳ ಲೋಕವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈತೊತ್ತಿನ ಊಟವೇ. ಆಸೆಗೊಂದು ತುತ್ತು, ಗೊತ್ತಾಸೆ ನಂದು ತುತ್ತು, ನಗುವೆ ನಮ್ಮ ಸೊತ್ತು, ಅದು ನಮಗೆ ಮಾತ್ರ ಗೊತ್ತು. ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ, ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ.
ಬನ್ನಿ.
ಚುಕ್ಕಿ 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 ತಾರೆಗಳ ಲೋಕವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈತೊತ್ತಿನ ಊಟವೇ. ಪ್ರೀತಿನೇ ನಮ್ಮ ಆಸ್ತಿ, ಅದು ಕೋಟಿಗಿಂತ ಜಾಸ್ತಿ, ಇರಸಲ್ಲಿ ಬೇರಾಗದು. ಒಬ್ಬೊಬ್ಬರ ಮನಸ್ಸಿನಿಂದ, ಒಬ್ಬೊಬ್ಬರ ಮನಸ್ಸಿನಿಂದ ತಿರುಗಿ ತಿರುಗಿದರು ಕಾಲಿನ ಗಡಿಯಾರ.
ಆಕಾಶವೇ ಆ ಕಡೆ ತಿರುಗು, ಹೇ ಭೂಮಿಯೇ ಈ ಕಡೆ ತಿರುಗು, ಎಲ್ಲೆಲ್ಲೂ ನಮ್ಮ ಸಂಭ್ರಮ. ಲಾ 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 ಲಾ.
ವಿಜಯ, ಹೋಗಿ ಬರಪ್ಪ, ನಿನ್ನ ಪ್ರಯಾಣ ಸುಖಕರವಾಗಿರ್ಲಿ. ಜೈ ಜವಾನ್,
ಜೈ ಕಿಸಾನ್, ಜೈ ಕಿಸಾನ್.
ಜೈ ಜವಾನ್.